ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಮೊದಲನೇ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಸಂಪೂರ್ಣ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಒಂದು ಪ್ರಶ್ನೆ ಮಾಡೆಲ್ ಕ್ವಶನ್ ಪೇಪರ್ನ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೇನೆ. ಸೊ ಇದೇ ರೀತಿ ಉಳಿದಂತಹ ಸೋಷಿಯಲ್ ಸೈ ಸೈನ್ಸ್ ಇರ್ಬೋದು, ಮ್ಯಾಥಮೆಟಿಕ್ಸ್, ಸೊ ಇಂಗ್ಲೀಷ್ ಪೇಪರ್, ಇವೆಲ್ಲ ಪೇಪರ್ಗಳನ್ನು ನಾನು ನನ್ನ ಮುಂದಿನ ವೀಡಿಯೋಗಳಲ್ಲಿ ಅಪ್ಲೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅವುಗಳನ್ನು ಸಹ ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಒಟ್ಟಾರೆ ಎಂಬತ್ತು ಅಂಕಗಳಿಗಿರುತ್ತೆ. ಫಸ್ಟ್ ಮೇನ್, ಈ ಪ್ರಶ್ನೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಿದ್ದು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಎಂಟು ಪ್ರಶ್ನೆಗಳಿರ್ತವೆ. ಮೊದಲನೇ ಪ್ರಶ್ನೆ, ದ್ವೈತ ಸಿದ್ಧಾಂತದ ಪ್ರತಿಪಾದಕರು. ಸೊ ಇಲ್ಲಿ ನಾಲ್ಕು ಆಪ್ಷನ್ ಇದೆ ಮಕ್ಕಳ. ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದಂಥವರು ಮಧ್ವಾಚಾರ್ಯರು, ಹಾಗಾಗಿ ಆಪ್ಷನ್ ಸಿ ಮಧ್ವಾಚಾರ್ಯರು ರೈಟ್ ಆನ್ಸರ್. ಎರಡನೇ ಪ್ರಶ್ನೆ, ಇಲ್ತಮಶ್ ನಲವತ್ತು ಸರದಾರರ ಕೂಟವನ್ನು ನೇಮಕ ಮಾಡಿದ ಉದ್ದೇಶ. ಸೊ ಇಲ್ಲಿ ನಾಲ್ಕು ಉದ್ದೇಶಗಳನ್ನು ಕೊಟ್ಟಿದ್ದಾರೆ ಮಕ್ಕಳು. ಅವನು ಮೇನ್ ಯಾಕೆ ಸ್ಟಾ ಇದು ಮಾಡಿದ್ದ ಅಂತ ಹೇಳಿದ್ರೆ ಅದರ ಉದ್ದೇಶ ಏನಪ್ಪಾ ಅಂದ್ರೆ ಆಡಳಿತದಲ್ಲಿ ಸಲಹೆ ಸೂಚನೆಗಳನ್ನು ನೀಡಲು ಸರದಾರರ ಕೂಟವನ್ನು ನೇಮಕ ಮಾಡ್ತಾನೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಜನತಾ ನ್ಯಾಯಾಲಯ ಅಂದ್ರೆ ಲೋಕ್ ಅದಾಲತ್ ಸ್ಥಾಪಿಸಲು ಕಾರಣವೇನು? ಸೊ ಈ ಕೊಟ್ಟಿರುವಂತಹ ನಾಲ್ಕು ಆಪ್ಷನ್ನಲ್ಲಿ ವಿವಾದಗಳನ್ನು ರಾಜಿ ಸಂಧಾನ ಮಾಡಿಸುವುದೇ ಜನತಾ ನ್ಯಾಯಾಲಯದ ಉದ್ದೇಶವ ಕಾರಣ ಆಗಿರ್ತದೆ, ಸ್ಥಾಪಿಸಲು ಕಾರಣ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ಸಮಾಜದ ಜೀವಕೋಶ ಧರ್ಮ, ಶಾಲೆ, ಸಮುದಾಯ, ಕುಟುಂಬ. ಸೊ ಕುಟುಂಬ ಸಮಾಜದ ಜೀವಕೋಶ ಆಗಿರ್ತದೆ, ಹಾಗಾಗಿ ಆಪ್ಷನ್ ಡಿ ರೈಟ್ ಆನ್ಸರ್. ಐದನೆಯ ಪ್ರಶ್ನೆ, ಕುಟುಂಬಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ. ಸೊ ಈ ಕೊಟ್ಟಿರೋ ನಾಲ್ಕು ಹೇಳಿಕೆಯಲ್ಲಿ ಸರಿಯಾದ ಹೇಳಿಕೆ ಅಂದರೆ ಕುಟುಂಬವು ಸಮಾಜದ ಒಂದು ಘಟಕ ಆಗಿರ್ತದೆ, ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಆರನೆಯ ಪ್ರಶ್ನೆ, ಕರ್ನಾಟಕದ ಕಾಶ್ಮೀರ ಎಂದು ಕರೆಯಲ್ಪಡುವ ಜಿಲ್ಲೆ ಯಾವುದು? ಬೆಳಗಾವಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಕೊಡಗು. ಸೊ ಕರ್ನಾಟಕದ ಕಾಶ್ಮೀರ ಅಂತ ಹೇಳಿ ಕರೆಯುವಂಥದ್ದು ಕೊಡಗು ಜಿಲ್ಲೆಯನ್ನ, ಹಾಗಾಗಿ ಆಪ್ಷನ್ ಡಿ ರೈಟ್ ಆನ್ಸರ್. ಏಳನೇ ಪ್ರಶ್ನೆ, ಕರ್ನಾಟಕ ಜ್ಞಾನ ಆಯೋಗ ಸ್ಥಾಪನೆಯ ಉದ್ದೇಶವೇನು? ಸೊ ಯಾಕೆ ಕರ್ನಾಟಕ ಜ್ಞಾನ ಆಯೋಗ ಉದ್ದೇಶವನ್ನು ಸ್ಥಾಪನೆ ಮಾಡ್ತಾರೆ ಅಂದರೆ ಉನ್ನತ ಶಿಕ್ಷಣವನ್ನು ವಿಸ್ತರಿಸಲು. ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನಲ್ಲಿ ಆಪ್ಷನ್ ಸಿ ಉನ್ನತ ಶಿಕ್ಷಣವನ್ನು ವಿಸ್ತರಿಸುವುದು. ಎಂಟನೇ ಪ್ರಶ್ನೆ, ವಿಸ್ ನಿರ್ವಹಣೆಯು ಒಂದು ಏನು? ಮಾನಸಿಕ ಪ್ರಕ್ರಿಯೆಯಾಗಿ, ದೈಹಿಕ ಪ್ರಕ್ರಿಯೆ, ಆಧ್ಯಾತ್ಮಿಕ ಪ್ರಕ್ರಿಯೆ, ಮಾ ಭಾವನಾತ್ಮಕ ಪ್ರಕ್ರಿಯೆ. ಸೊ ನಿರ್ವಹಣೆ ಅನ್ನೋದು ಒಂದು ಮಾನಸಿಕ ಪ್ರಕ್ರಿಯೆ ಆಗಿರ್ತದೆ, ಹಾಗಾಗಿ option A right answer. So ಇದಿಷ್ಟು ಎಂಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲೂ ಸಹ ಎಂಟು ಪ್ರಶ್ನೆಗಳಿರ್ತವೆ. ಒಂಬತ್ತನೇ ಪ್ರಶ್ನೆ, ಖಲೀಫರು ಎಂದರೆ ಯಾರು? ಸೊ ಖಲೀಫರು ಅಂದರೆ ಮೊಹಮ್ಮದ್ ಪೈಗಂಬರರ ಉತ್ತರಾಧಿಕಾರಿಗಳನ್ನ ಖಲೀಫರು ಅಂತ ಹೇಳಿ ಕರೀತಾರೆ.
ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ವಿಜಯನಗರದ ಸಾಮ್ರಾಜ್ಯದ ಸ್ಥಾಪನೆಯಾದ ವರ್ಷ ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತಾರು. ಹಾಗಾಗಿ ಸಾವಿರದ ಮುನ್ನೂರ ಮೂವತ್ತಾರು ಅಂತ ಹೇಳಿ ಬರೀರಿ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ವಿಧಾನಸಭೆಯು ರಾಜ್ಯದ ಹಣಕಾಸಿನ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಿದೆ ಹೇಗೆ? ಹೇಗೆ ಅಂದರೆ ವಿಧಾನಸಭೆಯ ಅನುಮೋದನೆ ಇಲ್ಲದೆ ಸರ್ಕಾರದ ಯಾವುದೇ ಬಗೆಯ ತೆರಿಗೆಯ ಸಂಗ್ರಹಣ ಮಾಡುವುದಾಗಲಿ ಅಥವಾ ಖರ್ಚು ಮಾಡುವುದಕ್ಕಾಗಲಿ ಅಧಿಕಾರ ಇರೋದಿಲ್ಲ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಕೇಂದ್ರ ಕುಟುಂಬವನ್ನು ಅರ್ಥೈಸಿ. ಸೊ ಕೇಂದ್ರ ಕುಟುಂಬ ಅಂದರೆ ತಂದೆ, ತಾಯಿ ಮತ್ತು ಅವರ ಅವಿವಾಹಿತ ಮಕ್ಕಳು ಮಾತ್ರ ಸದಸ್ಯರಾಗಿರುವ ಕುಟುಂಬವನ್ನು ಕೇಂದ್ರ ಕುಟುಂಬ ಅಂತ ಹೇಳಿ ಕರೀತಾರೆ. ಹದಿಮೂರನೇ ಪ್ರಶ್ನೆ, ನಿತ್ಯ ಹರಿದ್ವರ್ಣದ ಕಾಡುಗಳು ಎತ್ತರವಾಗಿ ಹಾಗೂ ದಟ್ಟವಾಗಿ ಬೆಳೆಯುತ್ತವೆ ಏಕೆ? ಏಕೆಂದರೆ ಅಲ್ಲಿ ಅಧಿಕ ಮಳೆ ಹಾಗೂ ಅಧಿಕ ಉಷ್ಣಾಂಶಗಳಿಂದ ಅಲ್ಲಿ ಮರಗಳು ಎತ್ತರವಾಗಿ ಮತ್ತು ದಟ್ಟವಾಗಿ ಬೆಳೀತವೆ. ಹದಿನಾಲ್ಕನೇ ಪ್ರಶ್ನೆ, ಕರ್ನಾಟಕವು ಕಾಫಿಯ ನಾಡು ಎಂದು ಹೇಗೆ ಪ್ರಸಿದ್ಧವಾಗಿದೆ? ಯಾಕೆಂತ ಹೇಳಿದ್ರೆ ಕರ್ನಾಟಕದಲ್ಲಿ ಕಾಫಿ ಅತ್ಯುತ್ತಮವಾಗಿದ್ದು ರುಚಿ ಮತ್ತು ಆಹ್ಲಾದತೆಗೆ ಹೆಚ್ಚು ಹೆಸರುವಾಸಿಯಾಗಿದೆ. ದೇಶ ವಿದೇಶಗಳಲ್ಲಿ ಕಾಫಿಯು ಉತ್ತಮವಾದ ಮಾರುಕಟ್ಟೆಯನ್ನು ಹೊಂದಿದೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ದ್ವಿತೀಯ ವಲಯವನ್ನು ತಯಾರಿಕಾ ವಲಯವೆಂದು ಕರೆಯಲು ಕಾರಣವೇನು? ಯಾಕೆಂದರೆ ಇಲ್ಲಿ ಕಚ್ಚಾ ವಸ್ತುಗಳನ್ನು ಸಿದ್ಧಪಡಿಸಿ ಉತ್ಪನ್ನಗಳನ್ನಾಗಿ ಪರಿವರ್ತಿಸಲಾಗ್ತದೆ. ಹದಿನಾರನೇ ಪ್ರಶ್ನೆ, ಜೆ ಎಲ್ ಹೇನ್ಸ್ರ ಪ್ರಕಾರ ನಿರ್ವಹಣೆ ಎಂದರೇನು? ಸೊ ಜೆ ಎಲ್ ಹೇನ್ಸ್ರ ಪ್ರಕಾರ ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸವನ್ನು ಮಾಡಿಸುವ ಒಂದು ಕಲೆಯಾಗಿರ್ತದೆ. ಸೊ ಇದಿಷ್ಟು one word answer question answer ಮಕ್ಕಳ. ನೆಕ್ಸ್ಟ್ ಥರ್ಡ್ ಮೇನಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಇಲ್ಲೂ ಸಹ ಎಂಟು ಪ್ರಶ್ನೆಗಳಿರ್ತವೆ, ಆದರೆ ಪ್ರತಿಯೊಂದಕ್ಕೂ ಎರಡು ಅಂಕ. ಹದಿನೇಳನೇ ಪ್ರಶ್ನೆ, ಬಸವಣ್ಣನವರು ಆತ್ಮ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣದ ಕಾರ್ಯಗಳನ್ನು ಮಾಡಿದರು, ವಿಶ್ಲೇಷಿಸಿ. ಸೊ ಇವರು ಆತ್ಮ ಕಲ್ಯಾಣ, ದಯೆಯೇ ಧರ್ಮದ ಮೂಲ ಎನ್ನುವ ಅಹಿಂಸಾ ತತ್ವಕ್ಕೆ ಒತ್ತು ಕೊಡ್ತಾರೆ. ಕಾಯಕ, ದಾಸೋಹ ಮತ್ತು ಇಷ್ಟಲಿಂಗ ಇವು ಬಸವಣ್ಣನವರು ಜಾರಿಗೆ ತಂದಂತಹ ವಿನೂತ ಪರಿಕಲ್ಪನೆಗಳು. ಇವುಗಳ ಮೂಲಕ ಜಾತ್ಯತೀತ ಲಿಂಗಾತೀತ ಸಮಾಜವನ್ನು ನೆಲೆಗೊಳಿಸಿದರು. ಸ್ತ್ರೀಯರ ಸ್ವಾತಂತ್ರ್ಯ, ಸಮಾನತೆಯನ್ನು ಪ್ರತಿಪಾದಿಸಿದರು. ವಿಶ್ವದ ಜನರೆಲ್ಲರಲ್ಲೂ ಎಲ್ಲರೂ ಸಮಾನರು, ಹುಟ್ಟಿನಿಂದ ಯಾರೂ ಅಸ್ಪೃಶ್ಯರಲ್ಲ ಎಂದು ಸಾರ್ತಾರೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಕೃಷ್ಣದೇವರಾಯನು ಅಧಿಕಾರಕ್ಕೆ ಬಂದಾಗ ಎದುರಿಸಿದ ಸಮಸ್ಯೆಗಳನ್ನು ತಿಳಿಸಿ. ಸೊ ಅವರು ಪಟ್ಟಕ್ಕೆ ಬಂದಾಗ ರಾಜ್ಯದ ಒಳ ಹಾಗೂ ಹೊರಗೆ ಜಟಿಲವಾದ ಸಮಸ್ಯೆಗಳಿದ್ದವು. ಹೊಸ ಜಲಮಾರ್ಗಗಳ ಮೂಲಕ ಆಗಮಿಸಿದ ಐರೋಪ್ಯರು ಅಲ್ಲಿ ನೆಲೆಗಳನ್ನು ಸ್ಥಾಪಿಸಲು ಆರಂಭಿಸಿದರು. ಬಹಮನಿ ರಾಜ್ಯದ ಐದು ಶಾಹಿ ರಾಜ್ಯಗಳು ಸುಲ್ತಾನರಾಗಿ ಹೊಸ ರೂಪ ಪಡೆದುಕೊಂಡು ಕೃಷ್ಣದೇವರಾಯನ ವಿರುದ್ಧ ಕದನಕ್ಕಿಳಿದರೆ, ಜೊತೆಗೆ ಉಮ್ಮತ್ತರು ಮತ್ತು ಫರಿಸಾ ಒರಿಸ್ಸಾದ ಅರಸರು ವಿಜಯನಗರದ ಮೇಲೆ ಹಗೆತನವನ್ನು ಸಾಧಿಸುತ್ತಲೇ ಇರ್ತಾರೆ.
ಹತ್ತೊಂಬತ್ತನೇ ಪ್ರಶ್ನೆ, ರಾಜ್ಯ ವಿಧಾನ ಪರಿಷತ್ ಸದಸ್ಯರು ಯಾವ ಯಾವ ಕ್ಷೇತ್ರಗಳನ್ನು ಪ್ರತಿನಿಧಿಸುತ್ತಾರೆ? ಸೊ ಇವರು ಐದು ಕ್ಷೇತ್ರಗಳನ್ನು ಪ್ರತಿನಿಧಿಸ್ತಾರೆ. ವಿಧಾನಸಭಾ ಸದಸ್ಯರಿಂದ, ಸ್ಥಳೀಯ ಸಂಸ್ಥೆಗಳಿಂದ, ವಿಧಾನ ಪದವೀಧರ ಕ್ಷೇತ್ರದಿಂದ, ಶಿಕ್ಷಕ ಕ್ಷೇತ್ರದಿಂದ ಕೆಲವರು ಚುನಾಯಿಸಲ್ಪಟ್ಟರೆ ಕಲೆ, ಸಾಹಿತ್ಯ, ಶಿಕ್ಷಣ, ಸಮಾಜ ಸೇವೆ, ವಿಜ್ಞಾನ ಮುಂತಾದ ಕ್ಷೇತ್ರದ ಸೇವೆಯನ್ನು ಪರಿಗಣಿಸಿ ರಾಜ್ಯಪಾಲರು ನಾಮಕರಣವನ್ನು ಮಾಡ್ತಾರೆ. ಸೊ ಆ ಪ್ರಶ್ನೆಗೆ ನಮ್ಗೆ ಆಪ್ಷನ್ ಕೇಳಿದರೆ ನಾಗರಿಕ ನ್ಯಾಯಾಲಯದ ಅಡಿಯಲ್ಲಿ ಇರುವ ಅಧೀನ ನ್ಯಾಯಾಲಯಗಳು ಯಾವ್ಯಾವು ಅಂತ ಹೇಳಿ ಕೇಳಿದರೆ, ಸೊ ಅಧೀನ ನ್ಯಾಯ ನ್ಯಾಯಾಧೀಶರ ನ್ಯಾಯಾಲಯ, ಹೆಚ್ಚುವರಿ ಅಧೀನ ನ್ಯಾಯಾಧೀಶರ ನ್ಯಾಯಾಲಯ, ಮುನ್ಸಿಪಾಲ್ ನ್ಯಾಯಾಲಯ, ಹೆಚ್ಚುವರಿ ಮುನ್ಸಿಪಲ್ ನ್ಯಾಯಾಲಯಗಳು. ಸೊ ಇವಿಷ್ಟು ನಾಗರಿಕ ನ್ಯಾಯಾಲಯದ ಅಡಿಯಲ್ಲಿ ಬರುವಂತಹ ಅಧೀನ ನ್ಯಾಯಾಲಯಗಳು. ಇಪ್ಪತ್ತನೇ ಪ್ರಶ್ನೆ, ಅವಿಭಕ್ತ ಕುಟುಂಬವು ಹೆಚ್ಚು ಸಾಮಾಜಿಕ ಭದ್ರತೆಯನ್ನು ಹೊಂದಿವೆ, ವಿಮರ್ಶಿಸಿ. ಸೊ ರಕ್ತ ಸಂಬಂಧಿಗಳು ಒಂದೇ ಮನೆಯಲ್ಲಿ ಒಟ್ಟಿಗೆ ವಾಸಿಸ್ತಾರೆ, ಸಾಮಾನ್ಯ ಕುಟುಂಬ ಪೂಜಾ ಪದ್ಧತಿಗಳನ್ನು ಹೊಂದಿರ್ತಾರೆ, ಬಹುಪಾಲು ಸ್ವ ಸ್ವಯಂಪೂರ್ಣ ಘಟಕವಾಗಿರ್ತವೆ, ಕುಟುಂಬದ ಸದಸ್ಯರೆಲ್ಲರೂ ಆಸ್ತಿಯ ಮಾಲೀಕತ್ವ ಹೊಂದಿರ್ತಾರೆ, ಅಧಿಕಾರದ ಸ್ವರಚನೆ ಹೊಂದಿರುತ್ತಾರೆ. ಸೊ ಅದೇ ಪ್ರಶ್ನೆಗೆ ಮಕ್ಕಳ ಆಪ್ಷನ್ ಅನ್ನ ಕೊಟ್ಟು ಕೇಳಿದರೆ, ವ್ಯಕ್ತಿಯ ಸಾಮಾಜಿಕ ಬೆಳವಣಿಗೆಯ ಹಂತಗಳಲ್ಲಿ ಬಾಲ್ಯ ಹಾಗೂ ಯೌವನದ ಪಾತ್ರ ಮಹತ್ತರವಾದದ್ದು ಸ್ಪಷ್ಟೀಕರಿಸಿ ಅಂತ ಹೇಳಿ ಕೇಳಿದರೆ, ಸೊ ಅದಕ್ಕೆ ಸಂಪೂರ್ಣವಾದ ಪಾಯಿಂಟ್ಸ್ ಇಲ್ಲಿದೆ ಮಕ್ಕಳ. ಸೊ ಇದಿಷ್ಟು ಪಾಯಿಂಟ್ಸನ್ನು ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಕರ್ನಾಟಕವು ಶ್ರೀಗಂಧದ ನಾಡು ಎಂದೇ ಪ್ರಸಿದ್ಧಿ ಪಡೆದಿದೆ, ಸಮರ್ಥಿಸಿ. ಸೊ ಕರ್ನಾಟಕದ ಕಾಡುಗಳಲ್ಲಿ ವಿಶೇಷವಾಗಿ ಶ್ರೀಗಂಧ ಮರಗಳನ್ನು ಬೆಳೀತಾರೆ. ಇದರಿಂದ ಸುಗಂಧ ದ್ರವ್ಯ, ಕುಸರಿ ಕೆಲಸದ ಕುಶಲ ವಸ್ತುಗಳು, ಸಾಬೂನು, ಔಷಧಿಗಳನ್ನು ತಯಾರಿಸಲಾಗ್ತದೆ. ಇವು ವಿಶ್ವವಿಖ್ಯಾತವಾಗಿದ್ದು ದೇಶೀಯ ಅಪಾರವಾದ ಬೇಡಿಕೆ ಪೂರೈಸುವುದಲ್ಲದೆ ವಿದೇಶಗಳಿಗೂ ರಫ್ತು ಮಾಡಲಾಗ್ತದೆ. ಆದ್ದರಿಂದ ಕರ್ನಾಟಕವು ಶ್ರೀಗಂಧದ ನಾಡು ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಕರ್ನಾಟಕದಲ್ಲಿ ನೀರಾವರಿ ಅವಶ್ಯಕ ಏಕೆ? ಯಾಕೆಂದರೆ ಕರ್ನಾಟಕದಲ್ಲಿ ಅಕಾಲಿಕ, ಅಸಮಾನ ಮತ್ತು ಅನಿಶ್ಚಿತ ಮಳೆಯ ಹಂಚಿಕೆ ಇದೆ. ಕೃಷಿ ಪ್ರಗತಿಗಾಗಿ ನೀರಾವರಿ ಅವಶ್ಯಕತೆ ಇರ್ತದೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳನ್ನು ತಿಳಿಸಿ. ಸೊ ಕೃಷಿ ಪ್ರಧಾನ ಅರ್ಥವ್ಯವಸ್ಥೆಯಾಗಿತ್ತು. ಕೃಷಿಯು ಜೀವನಾಧಾರ ಬೇಸಾಯವಾಗಿತ್ತು. ಜನರ ಬಯಕೆಗಳನ್ನು ಕಡಿಮೆ ಇದ್ದು ಬದುಕು ಸರಳವಾಗಿತ್ತು. ಶ್ರಮ ವಿಭಜನೆ ಅಷ್ಟಾಗಿ ಬಳಕೆ ಇರಲಿಲ್ಲ. ವಿನಿಮಯ ಪದ್ಧತಿ ಬಳಕೆಯಲ್ಲಿ ಇತ್ತು. ಸೊ ಇದಿಷ್ಟು ಪುರಾತನ ಅರ್ಥವ್ಯವಸ್ಥೆ ಲಕ್ಷಣಗಳು. ಇಪ್ಪತ್ನಾಲ್ಕನೇ ಪ್ರಶ್ನೆ, ವ್ಯವಹಾರ ನಿರ್ವಹಣೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದರ ಪ್ರಾಮುಖ್ಯತೆ ಏನು? ಸೊ ವ್ಯವಹಾರಗಳ ಸಂಘಟನೆಗಳಲ್ಲಿ ಉಂಟಾಗುವಂತಹ ಅನೇಕ ಸಮಸ್ಯೆಗಳಿಗೆ ಒಳ್ಳೆಯ ನಿರ್ಧಾರ ಪರಿಹಾರಗಳು ಕೊಡ್ತವೆ. ಉತ್ತಮ ನಿರ್ಧಾರದಿಂದ ಸಂಘಟನೆಯು ಉತ್ತಮ ಲಾಭ ಪಡೆದು ಸುಗಮ ರೀತಿಯಲ್ಲಿ ನಡೆದುಕೊಂಡು ಹೋಗ್ತವೆ. ಹಾಗೆಯೇ ತಪ್ಪು ನಿರ್ಧಾರಗಳು ಸಂಘಟನೆಯ ನಷ್ಟಗಳಿಗೆ ಕಾರಣವಾಗ್ತವೆ. ಸೊ ಇದಿಷ್ಟು ಮಕ್ಕಳು ನಿಮಗೆ ಎರಡು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ತ್ ಮೇನ್, ಪ್ರತಿಯೊಂದು ಪ್ರಶ್ನೆಗೂ ಆರು ವಾಕ್ಯಗಳಲ್ಲಿ ಉತ್ತರಿಸಿ ಒಂಬತ್ತು ಪ್ರಶ್ನೆಗಳು ಬರ್ತವೆ. ಇಪ್ಪತ್ತೈದನೇದು, ಯೇಸು ಕ್ರಿಸ್ತರ ಬೋಧನೆಗಳನ್ನು ಪಟ್ಟಿ ಮಾಡಿ. ಸೊ ಅವರು ದೇವರನ್ನ ತಂದೆಯ ಸ್ಥಾನದಲ್ಲಿ ಕಲ್ಪಿಸಿಕೊಳ್ಳುವಂತೆ ಬೋಧಿಸ್ತಾರೆ. ಮಾನವರು ದೇವರ ಮಕ್ಕಳೆಂದು ತಿಳಿಸಿದರು. ಮಾನವ ಸಂಕುಲನದ ಭ್ರಾತೃತ್ವವನ್ನು ಪ್ರತಿಪಾದಿಸಿದರು. ಯಾವುದೇ ಆಡಂಬರದ ಧಾರ್ಮಿಕ ಆಚರಣೆಗಳಲ್ಲಿ ನಂಬಿಕೆ ಇಟ್ಟಿರಲಿಲ್ಲ. ಮಾನವನು ತಾನು ಮಾಡಿದ ತಪ್ಪುಗಳಿಂದಾಗಿ ಪಶ್ಚಾತ್ತಾಪಪಟ್ಟರೆ ದೇವರಿಗೆ ಅವನು ದೇವರಿಂದ ಅವನು ಕ್ಷಮೆ ಪಡೆಯುತ್ತಾನೆಂದು ತಿಳಿಸಿದರು. ಪರರು ನಿನಗೆ ಏನು ಮಾಡಬೇಕೆಂಬ ಕಲ್ಪನೆಯನ್ನು ನೀನು ಹೊಂದಿದ್ದೀಯೋ ಅದನ್ನೇ ನೀನು ಪರರಿಗೆ ಮಾಡು ಎಂಬ ಉದಾತ್ತ ಹೇಳಿಕೆ ಕ್ರಿಸ್ತರದಾಗಿತ್ತು. ಮಾನವನ ಸೇವೆಯನ್ನು ಮಾಡಿದರೆ ಅದು ದೇವರ ಸೇವೆಗೆ ಸಮ ಎಂಬ ವಿಷಯಕ್ಕೆ ಪ್ರಾಮುಖ್ಯತೆಯನ್ನು ನೀಡಿದ್ದರು. ನೆಕ್ಸ್ಟ್ ಇಪ್ಪತ್ತ ಆರನೇ ಪ್ರಶ್ನೆ, ಶಂಕರಾಚಾರ್ಯರು ಪ್ರತಿಪಾದಿಸಿದ ತತ್ವಗಳನ್ನು ವಿಶ್ಲೇಷಿಸಿ ಅಥವಾ ರಜಪೂತ ಅರಸರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದಂತಹ ಕೊಡುಗೆಗಳು ಅನನ್ಯವಾದವು ಸ್ಪಷ್ಟೀಕರಿಸಿ. ಸೊ ಶಂಕರಾಚಾರ್ಯರು ಯಾವೆಲ್ಲ ಪ್ರತಿಪಾದಿಸಿದರು, ಅವರ ಸಿದ್ಧಾಂತಗಳೇನು ಅಂತ ಹೇಳಿ ಅದು ಅವರ ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸ್ತಾರೆ. ಅವರ ಪ್ರಕಾರ ಬ್ರಹ್ಮನೊಬ್ಬನೇ ಸತ್ಯ, ಉಳಿದ ಜಗತ್ತು ಮಿಥ್ಯ ಎಂಬುದು ಆಗಿತ್ತು. ಜೀವನವು ಜೀವನು ಬ್ರಹ್ಮನೇ ಮತ್ತು ಜೀವ ಬ್ರಹ್ಮನಿಂದ ಬೇರೆ ಇಲ್ಲ. ಜಗತ್ತು ಒಂದು ಮಾಯೆ, ಬ್ರಹ್ಮ ಮಾತ್ರ ಸತ್ಯ. ಜ್ಞಾನ ಮಾರ್ಗದಿಂದ ನಾವು ಪ್ರಪಂಚದ ಮಾಯೆಯನ್ನು ತಿಳಿದು ಪರಮ ಸತ್ಯವಾದ ಬ್ರಹ್ಮದೊಡನೆ ನಮ್ಮ ಜೀವಾತ್ಮ ವಿಲೀನಗೊಳಿಸಬೇಕು. ಆಗ ಮಾತ್ರ ನಮಗೆ ಮೋಕ್ಷ ದೊರೆಯುತ್ತದೆ. ಸೊ ಇಲ್ಲಿ ನೋಡಿ, ನಿಮ್ಗೆ ಇಷ್ಟು ಪಾಯಿಂಟ್ಸ್ ಕೊಟ್ಟಿರೋದಿದೆಯಲ್ಲ, ಇದಿಲ್ ಇದೆಲ್ಲ ಶಂಕರಾಚಾರ್ಯರು ಪ್ರತಿಪಾದಿಸಿದಂಥ ಸಿದ್ಧಾಂತಗಳು. ಸೊ ರಜಪೂತರು ಕಲೆಗೆ ನೀಡಿದಂತಹ ಕೊಡುಗೆಗಳನ್ನು ಕೇಳಿದಾರಲ್ಲ, ಸೊ ಅದಷ್ಟು ರಜಪೂತರು ಕಲೆಗೆ ನೀಡಿರುವಂತಹ ಕಲೆಗಳಾಗಿ ಇದು ಕೊಡುಗೆಗಳಾಗಿರ್ತವೆ ಮಕ್ಕಳ. ಇದಿಷ್ಟು ಪಾಯಿಂಟ್ಸನ್ನು ನೀವು ಬರಿಬೇಕಾಗುತ್ತೆ. ಸೊ ನಾನು ಜಸ್ಟ್ ಅದನ್ನು ಹೇಳ್ತಾ ಇಲ್ಲ, ಹಾಗೇನೆ ಕೊಟ್ಟಿದ್ದೀನಿ ನೋಡಿ. ಇಲ್ಲಿಯೂ ಸಹ ಅದರ ಪಾಯಿಂಟ್ಸ್ಗಳಿದ್ದಾವೆ. ಇಷ್ಟು ಪಾಯಿಂಟ್ಸ್ ವಿಡಿಯೋ ಪಾಸ್ ಮಾಡಿ ನೋಡಿ, ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಮಹಮ್ಮದ್ ಗವಾನನು ಬಹಮನಿ ರಾಜ್ಯರಲ್ಲಿ ಉತ್ತಮ ಪ್ರಧಾನಮಂತ್ರಿ ಸಮರ್ಥಿಸಿ. ಸೊ ಪ್ರಧಾನಮಂತ್ರಿಯಾಗಿ ಬಹಮನಿ ರಾಜ್ಯವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ತಾನೆ. ಬಹಮನಿ ಸುಲ್ತಾನರಾದ ಹುಮಾಯೂನ್, ನಿಜಾಂ ಶಾ ಹಾಗೂ ಮೂರನೇ ಮಹಮ್ಮದ್ ಶಾನ ಆಳ್ವಿಕೆಯ ಕಾಲದಲ್ಲಿ ಮಂತ್ರಿಯಾಗಿ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸ್ತಾರೆ. ಇವನು ತನ್ನ ದಿಗ್ವಿಜಯಗಳು ಹಾಗೂ ಅಚ್ಚುಕಟ್ಟಾದ ಆಡಳಿತ ಕ್ರಮದಿಂದ ಬಹುಮನಿ ರಾಜ್ಯದ ಕೀರ್ತಿಯನ್ನು ಹೆಚ್ಚಿಸ್ತಾನೆ. ಗವಾನನು ಕೊಂಕಣ, ಗೋವಾ ಮತ್ತು ಗೋ ಬೆಳಗಾವಿಯನ್ನು ವಶಪಡಿಸ್ಕೊಳ್ತಾನೆ. ನಂತರ ಒರಿಸ್ಸಾದ ಮೇಲೆ ದಾಳಿ ಮಾಡಿ ಅಲ್ಲಿಂದ ಕೊಂಡವೀಡು ಪ್ರದೇಶವನ್ನು ವಶಪಡಿಸ್ಕೊಳ್ತಾನೆ. ಸಾವಿರದ ನಾನ್ನೂರ ಎಂಬತ್ತೊಂದರಲ್ಲಿ ಕಂಚಿಯ ಮೇಲೆ ದಾಳಿ ಮಾಡಿ ಅಪಾರ ಸಂಪತ್ತನ್ನು ಲೂಟಿ ಮಾಡಿ ಬಹಮನಿ ಸ್ವತಃ ವಿದ್ವಾಂಸನಾಗಿದ್ದ ಮಹಮ್ಮದ್ ಗವಾನನು ಬೀದರ್ನಲ್ಲಿ ಇಸ್ಲಾಂ ಮತ ಮತ್ತು ಕಾನೂನಿನ ಶಿಕ್ಷಣವನ್ನು ಪ್ರೋತ್ಸಾಹಿಸಲು ಮದರಾಸಗಳನ್ನು ಸ್ಥಾಪಿಸ್ತಾನೆ. ನೆಕ್ಸ್ಟ್, ಲೋಕಸಭೆಯ ಸದಸ್ಯರಾಗಲು ಹೊಂದಿರಬೇಕಾದ ಅರ್ಹತೆಗಳು ಏನು? ಅವನು ಭಾರತದ ಪ್ರಜೆಯಾಗಿರಬೇಕು, ಇಪ್ಪತ್ತೈದು ವರ್ಷ ವಯೋಮಿತಿ ಹೊಂದಿರಬೇಕು, ಸರ್ಕಾರದ ಯಾವುದೇ ಹುದ್ದೆಯಲ್ಲಿರಬಾರದು, ಮಾನಸಿಕ ಸ್ವಾಸ್ಥ್ಯ ಕಳೆದುಕೊಂಡಿರಬಾರದು, ನ್ಯಾಯಾಲಯದಿಂದ ಅಪರಾಧ ಶಿಕ್ಷೆಗೆ ಒಳಗಾಗಿರಬಾರದು, ಸಂಸತ್ತು ಕಾಲಕಾಲಕ್ಕೆ ನಿಗದಿಪಡಿಸುವ ಅರ್ಹತೆಯನ್ನು ಪಡೆದಿರಬೇಕು. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ವಿಭಕ್ತ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗಲು ಕಾರಣ? ಏಕೆಂದರೆ ವೈ ವೈಯಕ್ತಿಕತೆ, ವೈಯಕ್ತಿಕ ಸುಖ, ಸ್ವಯಂ ಪ್ರೀತಿ, ಸ್ವಯಂ ತೃಪ್ತಿ, ಆಸ್ತಿಯ ಹಕ್ಕು, ಬದಲಾದ ಸಾಮಾಜಿಕ ಮೌಲ್ಯಗಳು, ಭೂಗೋಳಿಕ ಮತ್ತು ಭೌಗೋಳಿಕ ಮತ್ತು ಸಾಮಾಜಿಕ ಸಂರಚನೆ, ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಅಭಿವೃದ್ಧಿ, ಕೈಗಾರೀಕರಣ, ನಗರೀಕರಣ, ಪ್ರಜಾಸತ್ತಾತ್ಮಕ ಮತ್ತು ಸಮಾನತೆಯ ತತ್ವಗಳು. ಸೊ ಇವೆಲ್ಲ ವಿಭಕ್ತ ಕುಟುಂಬದ ಹೆಚ್ಚಾಗಲು ಕಾರಣಗಳಾಗಿವೆ. ಮೂವತ್ತನೇ ಪ್ರಶ್ನೆ, ನಮ್ಮ ನೆರೆಯ ರಾಜ್ಯಗಳನ್ನು ಹೆಸರಿಸಿ ಅಥವಾ ಕರ್ನಾಟಕದ ಪ್ರಮುಖ ನದಿಗಳನ್ನು ತಿಳಿಸಿ. ಸೊ ನೆರೆಯ ರಾಷ್ಟ್ರಗಳು ಯಾವಪ್ಪ ಅಂದರೆ ಉತ್ತರಕ್ಕೆ ಮಹಾರಾಷ್ಟ್ರ, ಪೂರ್ವಕ್ಕೆ ಆಂಧ್ರ ಪ್ರದೇಶ, ದಕ್ಷಿಣ ಮತ್ತು ಆಗ್ನೇಯಕ್ಕೆ ತಮಿಳುನಾಡು, ನೈಋತ್ಯಕ್ಕೆ ಕೇರಳ, ಗೋವಾ, ವಾಯುವ್ಯಕ್ಕೆ ಗೋವಾ. ಇವೆಲ್ಲ ನೆರೆಯ ರಾಷ್ಟ್ರಗಳಾಗಿದ್ದಾವೆ. ಸೊ ತದನಂತರ ಇನ್ನೊಂದು ಅದಕ್ಕೆ ಆಪ್ಷನ್ ಏನು ಕೇಳಿದ್ದಾರೆ ಅಂದರೆ ಕರ್ನಾಟಕದ ಪ್ರಮುಖ ನದಿಗಳು. ಸೊ ಯಾವಪ್ಪ ಅಂತ ಹೇಳಿದ್ರೆ ಕೃಷ್ಣ, ಕಾವೇರಿ, ಪೆನ್ನಾರ್ ಹಾಗೂ ಪಾಲಾರ್ ನದಿಗಳು. ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳಾದರೆ ಶರಾವತಿ, ಕಾಳಿ, ಗಂಗಾವಳಿ, ನೇತ್ರಾವತಿ, ವರಾಹಿ, ಅಘನಾಶಿ ಇತ್ಯಾದಿಗಳು. ಸೊ ಇವಿಷ್ಟು ಪ್ರಮುಖ ನದಿಗಳು. ನೆಕ್ಸ್ಟ್, ಕರ್ನಾಟಕದ ಮಳೆಗಾಲವನ್ನು ಕುರಿತು ಬರೆಯಿರಿ ಅಂತ ಹೇಳಿ ಕರೀತಾರೆ. ಸೊ ಮಳೆಗಾಲವನ್ನ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಹೇಳಿ ಕರೀತಾರೆ. ಏಕೆಂದರೆ ಅರಬ್ಬಿ ಸಮುದ್ರದ ಮೇಲಿಂದ ಬೀಸುವ ತೇವಾಂಶ ಭರಿತ ಮಾರುತಗಳು ಮಲೆನಾಡು ಘಟ್ಟಗಳು ತಡೆದು ಅಧಿಕ ಮಳೆಯನ್ನು ಸುರಿಸ್ತವೆ. ಪೂರ್ವದ ಕಡೆಗೆ ಹೋದಂತೆಲ್ಲ ಮಳೆಯ ಪ್ರಮಾಣ ಕಡಿಮೆ ಆಗ್ತಾ ಹೋಗ್ತದೆ. ಹೀಗಾಗಿ ಪೂರ್ವದ ಮೈದಾನವು ಮಳೆ ನೆರಳಿನ ಪ್ರದೇಶವಾಗಿ ಪರಿಣಮಿಸ್ತದೆ. ಆಗುಂಬೆಯಲ್ಲಿ ಅಧಿಕ ಮಳೆ ಬೀಳುವ ಸ್ಥಳವಾಗಿದೆ. ಇದನ್ನು ದಕ್ಷಿಣದ ಚಿರಾಪುಂಜಿ ಅಂತಲೇ ಹೇಳಿ ಕರೀತಾರೆ. ಭಾಗಮಂಡಲ ಮತ್ತು ಹುಲಿಕಲ್ಗಳು ಇತರ ಅಧಿಕ ಮಳೆ ಪಡೆಯುವ ಸ್ಥಳಗಳಾಗಿವೆ. ಚಿತ್ರದುರ್ಗದ ಚಳ್ಳಕೆರೆ ಸಮೀಪದ ನಾಯಕನಹಟ್ಟಿ ಅತಿ ಕಡಿಮೆ ಬೀ ಮಳೆ ಬೀಳುವಂತಹ ಸ್ಥಳ. ಈ ಅವಧಿಯಲ್ಲಿ ರಾಜ್ಯಾದ್ಯಂತ ಉಷ್ಣಾಂಶ ಹೆಚ್ಚು, ಜೊತೆಗೆ ತೇವಾಂಶ ಹೆಚ್ಚಾಗಿರ್ತದೆ. ಈ ಋತುಮಾನದಲ್ಲಿ ಕರ್ನಾಟಕಕ್ಕೆ ಶೇಕಡ ಎಂಬತ್ತರಷ್ಟು ಮಳೆ ಆಗ್ತದೆ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ, ಸ್ಥಿರಾತ್ಮಕ ಮತ್ತು ಚಲನಾತ್ಮಕ ಅರ್ಥಶಾಸ್ತ್ರದ ವ್ಯತ್ಯಾಸವನ್ನು ತಿಳಿಸಿ. ಸೊ ಸ್ಥಿರಾತ್ಮಕ ಅಂದರೆ ಇದು ಗ್ರೀಕ್ನ ಸ್ಪಾಟ್ ಸ್ಫಟಿಕೆ ಪದದಿಂದ ಬಂದಿದೆ. ಸ್ಫಟಿಕೆ ಎಂದರೆ ಸ್ಥಿರವಾಗಿ ನಿಲ್ಲಲು ಎಂದರ್ಥ. ಯಾವುದೇ ಬದಲಾವಣೆ ಸೂಚಿಸುವುದಿಲ್ಲ, ಕಾಲಾತೀತವಾಗ್ತದೆ ಮತ್ತೆ ಆರ್ಥಿಕ ಬೆಳವಣಿಗೆ ಕುಂಠಿತವಾಗಿರ್ತದೆ. ಚಲನಾತ್ಮಕ ಅರ್ಥಶಾಸ್ತ್ರ ಅಂದರೆ ಇದು ಗ್ರೀಕ್ನ ಡೈನಮಿಕೋಸ್ ಪದದಿಂದ ಬಂದಿದೆ. ಡೈನಮಿಕೋಸ್ ಎಂದರೆ ನಿರಂತರ ಬದಲಾವಣೆ ಅಂತ ಹೇಳಿ ಅರ್ಥ. ಇದು ಬದಲಾವಣೆ ಪ್ರಕ್ರಿಯೆಯನ್ನು ವಿಶ್ಲೇಷಿಸ್ತದೆ, ನಿರಂತರ ಬದಲಾಗ್ತಿರ್ತದೆ, ಆರ್ಥಿಕ ಬೆಳವಣಿಗೆ ಪ್ರಗತಿಯಾಗಿರ್ತದೆ. ಸೊ ಇದಿಷ್ಟು ಆ ಪ್ರಶ್ನೆಗೆ ಉತ್ತರ. ಅದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ, ಕೈಗಾರಿಕಾ ವಲಯದ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದಕ್ಕೆ ನೋಡಿ ಆನ್ಸರ್ ಇಲ್ಲಿದೆ, ಕೈಗಾರಿಕಾ ವಲಯದ ಪ್ರಾಮುಖ್ಯತೆ ಏನಿದೆ. ಸೊ ಇದಿಷ್ಟು ಪಾಯಿಂಟ್ಸನ್ನು ನೀವು ಬರೀಬೇಕಾಗುತ್ತೆ ಮಕ್ಕಳು. ಸೊ ಪಾಯಿಂಟ್ಸನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆಲ್ರೆಡಿ ನಿಮ್ಮ ಹತ್ರ ಕ್ವಶನ್ಸ್ ಇರುತ್ತೆ. ಸೊ ಯಾವ ರೀತಿ ಬರೀಬೇಕು ಅನ್ನೋ ಒಂದು ಐಡಿಯಾವನ್ನು ತೆಗೆದುಕೊಳ್ಳಿ. ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ, ಹೆನ್ರಿ ಫೆಯೋಲ್ ಪ್ರಕಾರ ನಿರ್ವಹಣೆಯ ತತ್ವಗಳು ಯಾವ್ಯಾವು? ಕಾರ್ಯವಿಭಜನೆ, ಅಧಿಕಾರ ಮತ್ತು ಜವಾಬ್ದಾರಿ, ಶಿಸ್ತು, ಏಕರೂಪದ ಆದೇಶ, ಸಾಮಾನ್ಯ ಹಿತಾಸಕ್ತಿ, ಉದ್ಯೋಗಿಗಳ ವೇತನ, ಕೇಂದ್ರೀಕೃತ ನಿರ್ವಹಣೆ, ಹಂತ ಸರಪಳಿ, ಸಮಾನತೆ, ಉದ್ಯೋಗಿಗಳ ಅಧಿಕಾರಾವಧಿಯ ಸ್ಥಿರತೆ, ನೇತೃತ್ವ, ಒಗ್ಗಟ್ಟಿನಲ್ಲಿ ಬಲ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಏನಂದ್ರೆ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದ ಸಂದರ್ಭದಲ್ಲಿ ಗಮನದಲ್ಲಿಟ್ಟುಕೊಳ್ಳಬೇಕಾದಂಥ ಅಂಶ ಸಂದರ್ಭ, ಅನುಭವ, ವಿವೇಚನೆ, ದೃಢತೆ, ಧೈರ್ಯ, ಸ್ಪಷ್ಟತೆ. ನೆಕ್ಸ್ಟ್ ಮಕ್ಕಳ, ಇದಿಷ್ಟು ಮೂರು ಅಂಕದಾದರೆ ನೆಕ್ಸ್ಟ್ ನಾಲ್ಕು ಅಂಕದ ಪ್ರಶ್ನೆಗಳು ನಾಲ್ಕು ಇರ್ತವೆ. ಇಲ್ಲಿ ಮೂವತ್ನಾಲ್ಕನೇ ಪ್ರಶ್ನೆ, ಯಹೂದ್ಯರ ಹತ್ತು ಕಟ್ಟಳೆಗಳ ಅತ್ಯಂತ ಸರಳ ಮತ್ತು ಸುಲಭವಾಗಿ ಅನುಸರಿಸಬಲ್ಲವಾಗಿದ್ದವೆ, ವಿಶ್ಲೇಷಿಸಿ. ಸೊ ಅದನ್ನು ನೀವು ಅಷ್ಟನ್ನು ಸಹ ನೀವು ಬರೀಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಆನ್ಸರನ್ನು ಇಲ್ಲಿ ಕೊಟ್ಟಿದೆ. ಸೊ ಇಲ್ಲಿ ನೋಡಿ, ಇದು ಇದೇನೇ ಆನ್ಸರ್ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ. ಇದಿಷ್ಟು ಈ ಹತ್ತು ಕಟ್ಟಳೆಗಳನ್ನು ನೀವು ನೀಟಾಗಿ ಬರೆದ್ರೆ ನಿಮಗೆ ಪೂರ್ತಿ ಅಂಕಗಳು ಸಿಗುತ್ತೆ ಮಕ್ಕಳ. ಸೊ ಅರ್ಥ ಆಗಿದೆಯಲ್ಲ? ಇದಿಷ್ಟನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ, ನಾನು ಹೇಳ್ ಇದು ಮಾಡ್ಲಿಕ್ಕೆ ಹೋಗಲ್ಲ. ಇಪ್ಪತ್ತ್ ಮೂವತ್ತೈದನೇ ಪ್ರಶ್ನೆ, ಅಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳು ಯಾವುವು ಅಥವಾ ವಿಜಯನಗರ ಸಾಮ್ರಾಜ್ಯದ ಆರ್ಥಿಕ ಮತ್ತು ಸಾಮಾಜಿಕ ವ್ಯವಸ್ಥೆಯನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಅಲಾವುದ್ದೀನ್ ಖಿಲ್ಜಿ ಅವರು ಏನೆಲ್ಲ ಮಾಡ್ತಾರೆ, ಸೊ ಅದನ್ನು ಕಂಪ್ಲೀಟಾಗಿ ಇಲ್ಲಿ ಕೊಟ್ಟಿದ್ದೀನಿ. ಇದಿಷ್ಟನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್, ನಮ್ಮ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ. ಕರ್ನಾಟಕದ ಆರ್ಥಿಕತೆಯಲ್ಲಿ ವ್ಯವಸಾಯದ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ, ಸಮರ್ಥಿಸಿ. ಸೊ ಅದಷ್ಟಕ್ಕೂ ಸಹ ಸಂಪೂರ್ಣವಾದ ಆನ್ಸರ್ ಇಲ್ಲಿದೆ ಮಕ್ಕಳ. ಸೊ ವಿಡಿಯೋನ ಪಾಸ್ ಮಾಡಿಕೊಂಡು ನೀವು ಕಂಪ್ಲೀಟಾಗಿ ಆನ್ಸರನ್ನು ಬರೆದುಕೊಂಡ್ರೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಕೋಬೋದಾಗುತ್ತೆ. ಸೊ ನೆಕ್ಸ್ಟ್ ಲಾಸ್ಟ್ ಮೂವತ್ತೆಂಟನೇ ಪ್ರಶ್ನೆ ಮಕ್ಕಳ, ನಿಮಗೆ ಕರ್ನಾಟಕದ ನಕ್ಷೆ ಬರೆದು ಭಾಗಗಳನ್ನು ಗುರುತಿಸ್ಲಿಕ್ಕೆ ಕೇಳಿದ್ದಾರೆ. ಕರಾವಳಿ, ಕುದುರೆಮುಖ, ಕೃಷ್ಣಾ ನದಿ, ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರ. ಸೊ ಇಲ್ಲಿ ಬಂದರೆ ಇದು ಕರಾವಳಿ ಮಕ್ಕಳ. ನೆಕ್ಸ್ಟ್ ಇದು ಕುದುರೆಮುಖ, ಕೃಷ್ಣಾ ನದಿ, ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರ. ಸೊ ಈ ರೀತಿ ನಕ್ಷೆ ಬರೆದು ನೀವು ಗುರುತಿಸಿದ್ರೆ ನಾಲ್ಕು ಅಂಕಗಳನ್ನು ಈಸಿಯ ಐದು ಅಂಕಗಳನ್ನು ಈಸಿಯಾಗಿ ನೀವು ಪಡಿಬೋದು. ಎಕ್ಸಾಮ್ಗೆ ಏಯ್ಟಿ ಔಟ್ ಆಫ್ ಏಯ್ಟಿಯನ್ನು ತೆಗೆದುಕೊಬೋದು. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಒಳ್ಳೆಯ ಅಂಕಗಳನ್ನು ಗಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.